Friends, welcome to Deesa Fashion. ಇವತ್ತು ನಾವು ತೋರಿಸ್ತಾ ಇರುವಂಥದ್ದೆಲ್ಲ ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಕಲರ್ ಕಾಂಬಿನೇಷನ್ಸ್ ಅಂತ ಹೇಳ್ಬೋದು. ಸುಮಾರು ಸ್ಟಾಕನ್ನು ರೀಸ್ಟಾಕ್ ಮಾಡಿಸಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಅಂತ. ಸೊ ನೋಡ್ತಾ ಇರ್ಬೋದು, ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ. ಇದೆಲ್ಲ ನೋಡಿ, 7-8, 5% ಡಿಸ್ಕೌಂಟ್ ಆಗುತ್ತೆ. ಇದು ಬಂದು 5-1 ಇದೆ. ಆಫ್ಟರ್ ಡಿಸ್ಕೌಂಟ್ 4850 ಬರುತ್ತೆ. ಈ ರೀತಿ ಒಳ್ಳೊಳ್ಳೆ ಪ್ರೈಸಲ್ಲಿ ಇರುವಂಥದ್ದು. ಪ್ರತಿಯೊಂದು ಸೀರೆನೂ ಕೂಡ ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ಸ್ ನೋಡಿ ಹೇಗಿದೆ ಅಂತ. 60 GSM ಇಂದ ಹಿಡಿದು ಅಪ್ ಟು 80 GSMವರೆಗೂ ಇದೆ. ಸೊ ಇದು ನೋಡಿ, ಇದು ಸಖತ್ತಾಗಿದೆ. ಇದು ಬಂದು 5850, ಆಫ್ಟರ್ ಡಿಸ್ಕೌಂಟ್ ನಿಮಗೆ 54 ಚೇಂಜ್ ಬರುತ್ತೆ. ಸೊ ಪ್ರತಿಯೊಂದು ಕೂಡ ಎಕ್ಸ್ಟ್ರಾ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ ಸ್ನೇಹಿತರೆ. ₹200 ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ಇದು ನೋಡಿ, 5-1 ಇದೆ. ಸೂಪರ್ ಆಗಿದೆ ಕಲರ್ ಕಾಂಬಿನೇಷನ್ಸ್ ಎಲ್ಲ. ಹಾಗೆ ರೆಡ್ಗೆ ಬ್ಲ್ಯಾಕ್ ಕಾಂಬಿನೇಷನ್, ಮರೂನ್ಗೆ ಬ್ಲ್ಯಾಕ್ ಕಾಂಬಿನೇಷನ್, ಬಾಟಲ್ ಗ್ರೀನಿಗೆ ಪಿಂಕ್ ಕಾಂಬಿನೇಷನ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಡಿಸ್ಟಂಪರ್ ಗ್ರೀನಿಗೆ ಅಥವಾ ರಾಮ ಗ್ರೀನ್ ಅಂತ ಹೇಳ್ಬೋದು, ಅದಕ್ಕೆ ಬಾಟಲ್ ಗ್ರೀನ್ ಕಾಂಬಿನೇಷನ್. ಹಾಗೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಲ್ಯಾವೆಂಡರ್ಗೆ ಬ್ಲ್ಯಾಕ್, ಲ್ಯಾವೆಂಡರ್ಗೆ ಪಿಂಕ್, ಸೂಪರ್ ಆಗಿದೆ ಕಾಂಬಿನೇಷನ್ಸ್ ಎಲ್ಲ ಸ್ನೇಹಿತರೆ. ಟ್ರಸ್ಟ್ ಮೀ, ಒಂದಕ್ಕಿಂತ ಒಂದು ಅದ್ಭುತವಾಗಿರುವಂಥ ಕಲರ್ಸ್ ಅಂತ ಹೇಳ್ಬೋದು. ಹಾಗೆ ಇದು ನೋಡಿ, ಇದು ಬಂದು ಮೇಥಿ ಗ್ರೀನ್, ಅದಕ್ಕೆ ಪಿಂಕ್ ಕಾಂಬಿನೇಷನ್. I think ಇದ್ರ ಪ್ರೈಸ್ ಬಂದು 7-8. ಹಾಗೆ ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಬಂದು 5-1. ಸೊ ರೆಡಿ ಸ್ಟಾಕಲ್ಲಿ ನಿಮ್ಗೆ ಏನಿಲ್ಲ ಅಂದರೂ ಒಂದು 200ಕ್ಕೂ ಅಧಿಕ ಪೀಸಸ್ ಕಡಿಮೆ GSM ಅಲ್ಲಿ ಸಿಗುತ್ತೆ, ಆಯಿತಾ? ನೀವು ಬೇಕು ಅಂದರೆ ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಕಲರ್ ಬೇಕು ಅಂದರೆ ಕಲರ್ ಅಂತ ವಾಟ್ಸಪ್ ಮಾಡಿ, ನಾವು ನಿಮಗೆ ಫುಲ್ ಕಂಪ್ಲೀಟ್ ವಿಡಿಯೋನ ಶೇರ್ ಮಾಡ್ತೀವಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ಸೂಪರಾಗಿ ಕಾಣಿಸ್ತಿದೆ ನೋಡಿ. ಓವರಾಲ್ ಸ್ಯಾರಿ ಬಂದು ಇದೇ ರೀತಿ ಇರುತ್ತೆ. ಒಂಥರ ಗ್ರೀನಿಗೆ ಮೆಜಂತಾ ಕಾಂಬಿನೇಷನ್ ಸಕ್ಕತ್ತಾಗಿ ಕಾಣಿಸ್ತಿದೆ ನೋಡಿ. ದೂರದಿಂದ ತೋರಿಸ್ತಿದ್ದೀನಿಲ್ಲ, ಇದು ಎಕ್ಸಾಕ್ಟ್ ಕಲರ್. ಹತ್ರದಲ್ಲಿ ನಿಮಗೆ ಕಲರ್ ವೇರಿಯೇಷನ್ಸ್ ಕಾಣಿಸ್ಬಹುದು. ಹಾಗೆ ಇದು ನೋಡಿ, ಇದೇನಿದೆ, ಇದು ಬಂದು ಬ್ಲೌಸ್ ಬರುತ್ತೆ. ಸೊ ಇದೆಲ್ಲ ಬೆಂಟೆಕ್ಸ್ ಆಗಿರೋದ್ರಿಂದ ಚೆನ್ನಾಗಿ ಕಾಣುತ್ತೆ. ಹಾಗೆ ಇಲ್ಲಿ ನೋಡಿ, ಥಿಕ್ನೆಸ್ ನಾನು ತೋರಿಸ್ತೀನಿ ನೋಡಿ. 70-80 GSM ಅಷ್ಟೇ ಬರುತ್ತೆ ಇದು. ಹಾಗೆ ಇದೊಂದು ಓಪನ್ ಮಾಡಿಬಿಡೋಣ. ಲ್ಯಾವೆಂಡರ್ಗೆ ಪಿಂಕ್ ಕಾಂಬಿನೇಷನ್ ಎಷ್ಟು ಅದ್ಭುತವಾಗಿರುವಂಥ ಕಲರ್ ಅಂತ ಅಂದರೆ ನಿಜವಾಗ್ಲೂ ಟ್ರಸ್ಟ್ ಮೀ, ಸಕ್ಕತ್ತಾಗಿ ಕಾಣಿಸ್ತಿದೆ ನೋಡಿ. ತುಂಬಾ ಚೆನ್ನಾಗಿದೆ ಅಲ್ಲ? ಸೊ ಇದೆಲ್ಲವೂ ಕೂಡ ಜರಿ ಕೂಡ ಅಷ್ಟೇ ತುಂಬ ದೊಡ್ಡದಾಗಿ ಕೊಟ್ಟಿರ್ತಾರೆ. ಹಾಗೆ ಇದೇನಿದೆ, ಇದು ಬಂದು ಕಂಪ್ಲೀಟ್ಲಿ ಬ್ಲೌಸ್ ಇರುತ್ತೆ. ಸೂಪರ್ ಆಗಿರುತ್ತೆ ಸ್ನೇಹಿತರೆ ಕಾಂಬಿನೇಷನ್ಸ್ ಎಲ್ಲ. ಸೊ ಓಕೆ ಆಂಟಿ, ಹಾಗೆ ಇದೊಂದು ಓಪನ್ ಮಾಡಿ. ಇದಂತೂ ಎಲ್ಲರ ಫೇವ್ರೆಟ್ ಕಲರ್ ಅಂತ ಹೇಳ್ಬೋದು. ರಾಯಲ್ ಬ್ಲೂಗೆ ಸ್ಕೈ ಬ್ಲೂ ಕಾಂಬಿನೇಷನ್ಸ್ ನೋಡಿ. ಎಕ್ಸಾಕ್ಟ್ಲಿ ದೂರದಿಂದ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಇದೇ ಎಕ್ಸಾಕ್ಟ್ ಕಲರ್ ಕಾಂಬಿನೇಷನ್ನು. ಹತ್ರದಿಂದ ಹೋದರೆ ನಿಮಗೆ ಬೇರೆ ಕಲರ್ ಕಾಣಿಸ್ಬಹುದು. ನೋಡಿ ಹೇಗಿದೆ, ಸಖತ್ತಾಗಿದೆ ಅಲ್ಲ? ಹತ್ರದಿಂದ ತೋರಿಸ್ತೀನಿ ನೋಡಿ. ನೋಡಿ, ಇದು ಜರಿ ಬರುತ್ತೆ, ಸ್ನೇಕ್ ಬಾರ್ಡರ್ ಅಂತ ಹೇಳ್ತೀವಿ ಇದನ್ನು. ಸ್ನೇಕಲ್ಲೇ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ. ಹಾಗೆ ಇದು ಬಂದು ಸ್ಕೈ ಬ್ಲೂ ಕಾಂಬಿನೇಷನ್ಸ್ ಕೊಟ್ಟಿದ್ದಾರೆ ಆಲ್ ಓವರ್ the sari. ಹಾಗೆ ಇದು ನೋಡಿ, ಬ್ಲೌಸ್ ಪಾರ್ಟ್ ಬರುತ್ತೆ ನೋಡಿ. ಹಾಗೆ ಇದೊಂದು ಓಪನ್ ಮಾಡೋಣ ಲಾಸ್ಟಲ್ಲಿ. ಸೊ ಇದು ಅಷ್ಟೇ ಸೂಪರ್ ಕಲರ್, ಆರೆಂಜ್ಗೆ ಪಿಂಕ್ ಕಾಂಬಿನೇಷನ್, ಎವರ್ ಗ್ರೀನ್ combination ಅಂತ ಹೇಳ್ಬೋದು. ಇದೆಲ್ಲ ಥಿಕ್ನೆಸ್ ಬಂದು 60ಯಿಂದ 80 GSMವರೆಗೂ ಅವೈಲೇಬಲ್ ಇದೆ ಸ್ನೇಹಿತರೆ. ಪ್ರೈಸ್ ನಾನು ಹೇಳ್ದಂಗೆ 5100ರಿಂದ 6800 ಈ ರೀತಿ ಅವೈಲೇಬಲ್ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹತ್ರದಲ್ಲಿ ತೋರಿಸ್ತೀನಿ ನೋಡಿ ಹೇಗೆ ಬರುತ್ತೆ ಅಂತ ಸೆರಗು. ನೋಡಿ, ಈ ರೀತಿ ಬರುತ್ತೆ ಓವರಾಲ್ ಸೆರಗು, ಸೂಪರ್ ಆಗಿದೆ. ಇದು ಬಂದು ಬ್ಲೌಸ್ ಬರುತ್ತೆ. ಸೂಪರ್ ಆಗಿದೆ ಕಾಂಬಿನೇಷನ್ಸ್. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, 5% ಡಿಸ್ಕೌಂಟ್ ಇರುತ್ತೆ. ಹಾಗೆ 100% ₹200 shipping charges ಇರುತ್ತೆ. ಸೊ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ಕಲರ್ನ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ನಮ್ಮ ಎಕ್ಸಿಕ್ಯೂಟಿವ್ ನಿಮ್ಮನ್ನ ಅಟೆಂಡ್ ಮಾಡ್ತಾರೆ, ಇಲ್ಲಾಂದರೆ ನನ್ನ ಮಗಳು ದೀಕ್ಷಾ ಅಟೆಂಡ್ ಮಾಡ್ತಾಳೆ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.